ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಎಪಿಸೋಡ್ 106. ತಪ್ಪದೇ ಕತೆನ ಕೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕತೆನ ಶೇರ್ ಮಾಡಿ. ಅವಳ ಅಂತರಾಳದಿ ಹುದುಗಿದ್ದ ಮಾತುಗಳು ಕಣ್ಣೀರಿನೊಂದಿಗೆ ಹರಿದಿದ್ದವು. ಹೃದಯ ಹೀಗೆಲ್ಲ ಮಾತನಾಡುವಳೆಂದು ಊಹಿಸಿರಲಿಲ್ಲ ನತಾಲಿಯ. ಅವಳನ್ನೇ ಕಣ್ರೆಪ್ಪೆ ಅಲುಗಿಸದಂತೆ ನೋಡ್ತಿದ್ಲು. ಸರಿ ಹೃದಯ, ಇದು ನಿಮ್ಮಿಬ್ಬರ ವಿಷಯ, ಮಧ್ಯೆ ಮಾತನಾಡಿದ್ದು ನನ್ನ ತಪ್ಪು. ಸಾಧ್ಯವಾದರೆ ನನ್ನ ಕ್ಷಮಿಸಿ. ಆದರೆ ಒಂದು ಮಾತು ನಾನು ಅಕ್ಸೆಪ್ಟ್ ಮಾಡೋಲ್ಲ. ನನಗೆ ಮದುವೆ ಆಗಿದ್ದಿದ್ರೆ ಈ ಕೆಲಸ ಮಾಡ್ತಾ ಇರಲಿಲ್ಲ ಅನ್ನೋದು. ಯಾಕಂದರೆ ನಾನು ಮದುವೆ ಆಗುವ ಇಚ್ಛೆಯೇ ಹೊಂದಿರಲಿಲ್ಲ. ಅಂಥದ್ದೊಂದು ಭಾವನೆ ಮೂಡಿದ್ದು ಕೂಡ ನಿನ್ನ ಗಂಡ ಸಾಮ್ರಾಟ್ನ ನೋಡಿದಾಗಲೇ. ಅವನ ದೇಶಪ್ರೇಮ ನೋಡಿ ಅವನನ್ನು ಮದುವೆಯಾಗಬೇಕೆಂದು ಬಯಸಿದವಳೇ ಹೊರತು ಅವನ ಅಂದ ಚಂದವನ್ನಲ್ಲ. ಈಗಲೂ ನಾನವನನ್ನು ಪ್ರೀತಿಸ್ತೀನಿ. ಒಬ್ಬ ದೇಶಪ್ರೇಮಿಯನ್ನ ಮತ್ತೊಬ್ಬ ದೇಶಪ್ರೇಮಿಯೇ ಅರ್ಥ ಮಾಡಿಕೊಂಡು ನಿಸ್ವಾರ್ಥ ಪ್ರೀತಿ ನೀಡಲು ಸಾಧ್ಯ. ನಾನ್ಯಾವತ್ತೂ ನಿಮ್ಮಿಬ್ಬರ ಮಧ್ಯೆ ಸಂಸಾರಕ್ಕೆ ಮುಳುವಾಗಲು ಬರುವವಳಲ್ಲ. ನೀನು ನನ್ನ ಮೇಲೆ ಅನುಮಾನ ಪಡುವ ಅವಶ್ಯಕತೆ ಖಂಡಿತ ಇಲ್ಲ. ಆ ರೀತಿಯಲ್ಲಿ ಯೋಚಿಸುವಂತಿದ್ರೆ ಇನ್ನೂ ನಿನ್ನ ಸಾಮ್ರಾಟ್ ನಿಂಗಾಗಿ ಇರ್ತಾ ಇರಲಿಲ್ಲ. ನನ್ನದು ಪ್ರೀತಿ, ಅದನ್ನು ಮದುವೆ ಮಾಡಿಕೊಂಡೇ ಸಾರ್ಥಕಪಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ನಾನು ಪ್ರೀತಿಯನ್ನು ಪೂಜಿಸ್ತೀನಿ, ಗೌರವಿಸ್ತೀನಿ, ಆರಾಧಿಸ್ತೀನಿ. ನೀನು ಹೇಳಿದಂತೆ ನಾನೂ ಹೆಣ್ಣೆ. ನನ್ನ ಮನಸ್ಸಿನಲ್ಲೂ ಭಾವನೆಗಳಿವೆ ಹೃದಯ. ಪ್ರತಿಯೊಬ್ಬರಿಗೂ ಭಾವನೆಗಳಿವೆ. ಅದನ್ನು ವ್ಯಕ್ತಪಡಿಸುವ ರೀತಿಯಲ್ಲಷ್ಟೇ ವ್ಯತ್ಯಾಸವಿರುತ್ತದೆ. ನಿನ್ನ ಗಂಡ ಮಾಣಿಕ್ಯ, ಆ ಅಪರೂಪದ ವಸ್ತುವನ್ನು ಕಳ್ಕೋಬೇಡ. ನಾನು ಮಾತ್ರ ಅವನನ್ನು ಪ್ರೀತಿಸ್ತಿರುದೇ ಹೊರತು ಅವನು ನನ್ನನ್ನು ಯಾವತ್ತೂ ಉತ್ತಮ ಸ್ನೇಹಿತೆ ಅಂತಲೇ ತಿಳಿದಿರೋದು. ಇದು ಇಬ್ಬರಿಗೂ ಗೊತ್ತು. ನಿನ್ನ ಕಷ್ಟಗಳೇ ಅವನಿಗೂ ಕಷ್ಟಗಳು. ಮನೆಯವರನ್ನ ತೊರೆದು ಹೋಗಿಬಿಡೋಣ ಎನ್ನುವುದು ಸುಲಭ. ಸಾಮ್ರಾಟ್ ಮನೆ ಸೊಸೆಯಾಗಿ ಒಂದು ಕ್ಷಣ ಯೋಚಿಸು, ನಿನ್ನ ಜವಾಬ್ದಾರಿ ಎಷ್ಟಿದೆ ಅಂತ. ಬರೀ ಗಂಡ ಮಾತ್ರ ನಿನ್ನ ಜವಾಬ್ದಾರಿಯಲ್ಲ, ಆ ಮನೆಯ ಪ್ರತಿಯೊಬ್ಬರ ಜವಾಬ್ದಾರಿಯೂ ಹಿರಿಯ ಸೊಸೆಯಾಗಿ ನಿನ್ನದೇ ಅಲ್ವಾ? ಅಕಸ್ಮಾತ್ ನಿನ್ನ ಅಣ್ಣನೂ ಬದುಕಿದ್ದು ಅಪ್ಪನನ್ನು ನಿನ್ನು ತೊರೆದು ಹೆಂಡತಿಯೊಂದಿಗೆ ವಿದೇಶಕ್ಕೆ ಹೋಗಿದ್ದಿದ್ರೆ ಆ ಕ್ಷಣ ನಿನ್ನ ಮನಸ್ಸಿಗೆಷ್ಟು ಘಾಸಿಗೊಳ್ತಿತ್ತು. ಅಂಥದ್ರಲ್ಲಿ ಮನೆಯ ಕಣ್ಣು ಸಾಮ್ರಾಟ್, ಅವನು ಹೋದರೆ ಹೇಗಿರತ್ತೆ? ಸಾಮ್ರಾಟ್ ಸ್ನೇಹಿತರನ್ನ ಮನೆಯವರನ್ನ ಪ್ರೀತಿಸಿದಂತೆ ನಿನ್ನನ್ನು ಪ್ರೀತಿಸ್ತಾನೆ. ಆದರೆ ದೇಶ ಪ್ರೇಮ ಹೆಚ್ಚು. ಇನ್ನು ನನ್ನ ಬಗ್ಗೆ ಹೆಚ್ಚು ಚಿಂತೆ ಮಾಡೋ ಅಗತ್ಯ ಇಲ್ಲ. ನಾನು ಅವನ ಗೆಳತಿ, ಈ ಭಾರತಾಂಬೆಯ ಪುತ್ರಿ. ಒಂದು ವೇಳೆ ಸಾವೆನ್ನುವುದು ನನ್ನ ಕಣ್ಣೆದುರು ಬಂದರೆ ನನ್ನ ಗೆಳೆಯರಿಗಿಂತ ಮೊದಲು ನನ್ನ ಪ್ರಾಣವೇ ಹೋಗಿರುತ್ತೆ.
ಅತಿಯಾಗಿ ಮಾತನಾಡಿದ್ರೆ ಕ್ಷಮಿಸು. ಒಬ್ಬ ಗೆಳತಿಯಾಗಿ ನನ್ನ ಸಲಹೆ ಅಷ್ಟೇ. ನೀನು ಸ್ವೀಕರಿಸಿದ್ರು ಇಲ್ಲದೇ ಇದ್ರೂ ತೊಂದರೆ ಇಲ್ಲ, ಹೇಳಬೇಕನ್ನಿಸ್ತು ಅಷ್ಟೆ ಹೇಳಿದವಳು ಅಲ್ಲಿಂದ ಮತ್ತೆ ಹಿಂದೆ ತಿರುಗಿ ನೋಡದೆ ಹೋಗಿಬಿಟ್ಟಿದ್ಲು. ಮತ್ತದರ ಬಗ್ಗೆ ಯೋಚಿಸದೆ ಮಕ್ಕಳನ್ನು ತಯಾರು ಮಾಡಲು ಮೇಲೆ ಹೋದಳು ಹೃದಯ. ಇನ್ನೂ ಮಲಗೇ ಇದ್ದ ಸಾಮ್ರಾಟ್ ಅವನನ್ನು ಎಚ್ಚರಿಸಲೂ ಹೋಗಲಿಲ್ಲ. ಮುಖ ಊದಿಕೊಂಡೇ ಇತ್ತು. ಏಳದೇ ಇದ್ದ ಮಕ್ಕಳನ್ನು ಗದರಿಸಿ ಗದರಿಸಿ ಏಳಿಸುತ್ತಿದ್ದವಳ ಪರಿಗೆ ಮಲಗಿದ್ದ ಸಾಮ್ರಾಟ್ಗೆ ಎಚ್ಚರವಾಯಿತು. ಅವಳ ಕೋಪ ಅರ್ಥವಾಯಿತು ಅವನಿಗೆ. ಮೈ ಮುರಿಯುತ್ತಲೇ ಸಮಯ ನೋಡಿದವನು, ಇನ್ನೂ ಸಮಯ ಇದೆ, ಇಷ್ಟು ಬೇಗ ಎದ್ದು ಅವರು ಮಾಡೋದಾದ್ರೂ ಏನು ಹೃದಯ? ಕೋಪ ನನ್ನ ಮೇಲಿದ್ರೆ ಹೊಡೆದು ಬೇಕಾದರೂ ತೀರಿಸ್ಕೊ, ಅದನ್ನು ಬಿಟ್ಟು ಆ ಮಕ್ಕಳನ್ನ ಯಾಕೆ ಗೋಳೈಕೊಳ್ತೀಯ? ಕೈ ಕಟ್ಟಿ ಹೇಳಿದವನ ಪರಿಗೆ ಅವನೆಡೆ ಒಂದು ಖದರ್ ಲುಕ್ ಕೊಟ್ಟವಳು ಮತ್ತೆ ಮಕ್ಕಳನ್ನು ಏಳಿಸುವ ಕಾರ್ಯಕ್ಕೆ ಮುಂದಾದಳು. ಅವಳ ಕೈ ಹಿಡಿದವನು, ಹೃದಯ, ಇಲ್ಲಿ ನನ್ನ ಮಾತು ಕೇಳು, ಸ್ವಲ್ಪ ಸಾವಕಾಶವಾಗಿ. ಒಂದು ಬಾರಿ ನಿನ್ನ ಕಳ್ಕೊಂಡಂತೆ ಮತ್ತೆ ಮತ್ತೆ ನಿನ್ನ ಕಳೆದುಕೊಳ್ಳಲು ಇಚ್ಛಿಸುವೆನೇ? ಪ್ಲೀಸ್ ಮತ್ತೆ ನನ್ನಿಂದ ದೂರ ಹೋಗಬೇಡ. ನಿನಗೆ ಯಾವುದೇ ತೊಂದರೆ ಆಗದಂತೆ ನಾನು ನೋಡ್ಕೋತೀನಿ. ನನ್ನ ಮೇಲೆ ಒಮ್ಮೆ ಭರವಸೆ ನೀಡು. ನನಗೆ ಎಲ್ಲರೂ ಮುಖ್ಯವೇ. ಹೆಂಡತಿ ಬಂದ ತಕ್ಷಣ ಮನೆಯವರನ್ನು ಬಿಟ್ಟು ಹೋಗೋ ಮಗನೂ ಅಲ್ಲ, ಹಾಗಂತ ಹೆಂಡತಿಯನ್ನೇ ಮರೆಯುವಷ್ಟು ಅವರನ್ನೇ ನೋಡಿಕೊಳ್ಳುವ ಗಂಡನೂ ಅಲ್ಲ. ಇಬ್ಬರು ಒಂದೇ ಕುಟುಂಬ ಎಂದು ಅರ್ಥ ಮಾಡಿಸುವ ಪರಿ ನನ್ನದು. ಅರ್ಥ ಮಾಡ್ಕೋ ಹೃದಯ, ಸ್ವಲ್ಪ ದಿನವಷ್ಟೇ ಅವನು ಹೇಳ್ತಿದ್ರೆ ಅವನಿಂದ ಕೈ ಕೊಸರಿಕೊಂಡು ಅವನ ಕಡೆ ನೋಡದೆಯೇ ಹೇಳಿದ್ಲು. ನನ್ನ ಮಾತಿಗೆ ಬೆಲೆ ಇಲ್ಲ ಎಂದಮೇಲೆ ಮಾತನಾಡಿ ವ್ಯರ್ಥವಷ್ಟೇ ಸಾಮ್ರಾಟ್. ನೀನೆಂದು ನಿನ್ನ ಕೆಲಸ ತೊರೆದು ಬರ್ತೀಯೋ ಅಂದೇ ಈ ಹೃದಯಾಳ ಹೃದಯ ನಿನಗೆ ಸಿಗೋದು. ಅಲ್ಲಿವರೆಗೂ ಅವಳ ದೇಹದಲ್ಲಿನ ಉಸಿರಾಟ ನೋಡಬಹುದಷ್ಟೇ. ಅಲ್ಲಿಂದ ದಡದಡನೆ ನಡೆದು ಬಿಟ್ಟಳು ಹೃದಯ. ಎಲ್ಲವೂ ಗೊಂದಲದ ಗೂಡಾಯಿತು ಸಾಮ್ರಾಟ್ಗೆ. ಹೃದಯ ನಿಜಕ್ಕೂ ಹೀಗೆ ಹೇಳಿದ್ಲೆ? ಅವಳಿಗೆ ನನ್ನ ಕೆಲಸ ಇಷ್ಟೊಂದು ಡಿಸ್ಟರ್ಬ್ ಮಾಡ್ತಿದೀಯಾ? ಯೋಚಿಸುತ್ತಲೇ ನಿಂತ. ಆದರೆ ಅವನ ನಿರ್ಧಾರ ಗಟ್ಟಿಯಾಗಿತ್ತು. ತಾನು ಏನು ಮಾಡಬೇಕೆಂದು ಪೂರ್ವ ತಯಾರಿ ಮಾಡಿದ್ನೋ ಅದನ್ನು ಮಾಡಿಯೇ ತೀರುವ ಗಂಡು ಅವನು. ಸಾರಿ ಸಾರಿ ಕಣೋ, ಅದು ಸ್ವಲ್ಪ ಅರ್ಜೆಂಟ್ ಕೆಲಸ, ಇಷ್ಟು ದೂರ ಬಂದರೂ ನಿಮಗೆ ಸಮಯ ಕೊಡೋಕೆ ಆಗಲಿಲ್ಲ, ಕ್ಷಮೆಯಾಚಿಸಿದ ಸಾಮ್ರಾಟ್ ಸುದರ್ಶನ್ ಮತ್ತೆ ನಿರಂಜನ್ ಬಳಿ. ಹೇ, ತೊಂದರೆ ಇಲ್ಲ, ಬಾ ಕೂತ್ಕೋ. ಕುಳಿತುಕೊಳ್ಳಲು ಕುರ್ಚಿ ತೋರಿಸಿದ್ರು ಕಾಫಿ ಶಾಪ್ನಲ್ಲಿ. ಎಲ್ಲೋ ಎಲ್ಲರೂ ಬರ್ತಾರೆ ಅಂತ ಅಂದ್ರಿ, ಇನ್ನೂ ಯಾರೂ ಬಂದಿಲ್ಲ? ನಿರಂಜನ್ ಮಾತಿಗೆ, ಏನು ಮಾಡೋದು, ಎಲ್ಲರೂ ಮದುವೆ ಮಾಡ್ಕೊಂಡಿದ್ದಾರೆ, ಪಾಪ ಸಂಸಾರದ ಕೆಲಸಗಳು ಬಾಕಿ ಇರ್ತಾವೆ. ಸುದರ್ಶನ್ ಮಾತನಾಡುವಾಗಲೇ ಬಂದಳು ಶಾಲಿನಿ, ನಯನ, ಪೂಜಾ ಇನ್ನಿತರರು. ಬಂದವರೇ ಇವರು ಕುಡಿದಿಟ್ಟ ಜ್ಯೂಸ್ ಎಲ್ಲರೂ ಒಂದೊಂದು ಸಿಪ್ ಗುಟುಕರಿಸಿದ್ರು. ಎಷ್ಟೊಂದು ಬಿಸಿಲು ಹೊರಗೆ. ಶಾಲಿನಿ ಮಾತಿಗೆ, ನಡ್ಕೊಂಡು ಬಂದವರು ಹೀಗೆ ಹೇಳಲ್ಲಮ್ಮ, ಕಾರಿನಿಂದ ಇಳಿದು ಇಲ್ಲಿಗೆ ಬರುವಷ್ಟರಲ್ಲಿ ಬಿಸಿಲು ಕಣ್ಕಂಡ್ಬಿಟ್ಟ ಸುದಿ.
ಅವನ ಮಾತಿಗೆ ಕೋಪ ಮಾಡಿಕೊಂಡರೆ ಎಲ್ಲರೂ ಕಾಲೆಳೆಯಲು ಹೀಗೆ ಹೇಳ್ತಾನೆ, ಕೋಪಿಸ್ಕೊಳ್ಬೇಡವೇ ಎಂದು ಸಮಾಧಾನಿಸಿದ್ರು. ಎಲ್ಲರೂ ಪರಸ್ಪರ ಕುಶಲೋಪರಿ ವಿಚಾರಿಸಿಕೊಂಡು ತಿನ್ನಲು ಆರ್ಡರ್ ಮಾಡಿ ಮಾತಿನಲ್ಲಿ ಮುಳುಗಿದ್ದಾಗ ನಿಧಾನವಾಗಿ, ಸಾರಿ ಕಣೋ, ನಾವು ನಿನ್ನೆ ತಪ್ಪಾಗಿ ತಿಳಿದ್ವಿ, ನಿನ್ನ ಫ್ರೆಂಡ್ನ ಹೆಂಡತಿ ಅಂದ್ಬಿಟ್ವಿ ಮುಜುಗರದಿಂದ ಹೇಳಿದ ನಿರಂಜನ್. ಮುಗುಳ್ನಗೆ ಬೀರಿದವನು, ತೊಂದರೆ ಇಲ್ಲ, ಆದರೆ ನಿಮ್ಗೆ ಯಾಕೆ ಅವಳು ನನ್ನ ಹೆಂಡತಿ ಅನ್ಸಿದ್ಲು? ಅವರನ್ನೇ ಪ್ರಶ್ನಿಸಿದ ಸಾಮ್ರಾಟ್. ಅದೇ ಡೈರೆಕ್ಟ್ ಬಂದು ನಿನ್ನ ತಟ್ಟೆಲಿನ ಊಟ ಮಾಡಿ ಏನೋ ಕಿವಿಯಲ್ಲಿ ಹೇಳಿದ್ಲಲ್ಲ, ಹಾಗಾಗಿ. ಸುದ್ದಿ ಮಾತಿಗೆ ಜೋರಾಗಿ ನಕ್ಕವನು, ಇವಾಗ ಇವರನ್ನೆಲ್ಲ ನಾವು ಮೂವರು ಕುಡಿದಿಟ್ಟು ಜ್ಯೂಸ್ ಕುಡಿದ್ರು, ನಾವದನ್ನು ತಪ್ಪಾಗಿ ತಿಳಿಯಲು ಸಾಧ್ಯವಾ? ಇಷ್ಟಕ್ಕೂ ಆಕೆ ನನ್ನ ತಟ್ಟೆಯಲ್ಲಿನ ಊಟ ಸ್ಪೂನ್ ಸಹಾಯದಿಂದ ತಿಂದಳೇ ಹೊರತು ನಾನು ತಿನ್ನುವುದನ್ನೇ ಕಸಿಯಲಿಲ್ಲವಲ್ಲ. ಒಂದೇ ತಟ್ಟೆಯಲ್ಲಿ ಊಟ ಶೇರ್ ಮಾಡಿಕೊಳ್ಳಲು ಫೇಮಸ್ ಆಗಿರುವುದು ಒಡ ಹುಟ್ಟಿದವರಿಗಿಂತ ಗೆಳೆಯರೇ ಕಣೋ. ಸ್ನೇಹಿತ ಅಂದಮೇಲೆ ಅಷ್ಟು ಸ್ವಾತಂತ್ರ್ಯ ನಾನಂತೂ ಕೊಡ್ತೀನಿ. ನಮ್ಮ ಆಲೋಚನೆಯಲ್ಲಿರುತ್ತೆ ಎಲ್ಲವೂ. ಇವಾಗ ಅದನ್ನು ಬಿಡಿ, ಬೇರೆ ಮಾತಾಡಿ. ತನ್ನ ಅಷ್ಟೂ ಇಂಪಾರ್ಟೆಂಟ್ ಕೆಲಸಗಳಿದ್ರೂ ಅಷ್ಟು ದೂರದಿಂದ ಬಂದ ಗೆಳೆಯರಿಗೆ ಅರ್ಧ ದಿನ ಸಮಯ ನೀಡಲು ಬಂದಿದ್ದ ಸಾಮ್ರಾಟ್. ಆಕಾಶ್ ಒಬ್ಬ ಬರಲೇ ಇಲ್ಲ ಇನ್ನೂ. ನಿನ್ನ ಬಗ್ಗೆ ಎಲ್ಲ ಗೊತ್ತಿದ್ದು ನಾವು ತಿಳಿದಿದ್ದು ತಪ್ಪು ಕಣೋ. ನಿನ್ನ ಬ್ಯುಸಿ ಶೆಡ್ಯೂಲ್ನಲ್ಲೂ ನಮಗೂ ಒಂದು ಸ್ವಲ್ಪ ಸಮಯ ಕೊಟ್ಟಿಯಲ್ಲ, thanks. ಸುದಿ ಮಾತಿಗೆ, ಹೌದಪ್ಪ, ಸಾಹೇಬ್ರು ಸಿಗೋದೇ ಕಷ್ಟ. ನನ್ನ ಮಗನ ಫೇವ್ರೇಟ್ ಕಣೋ ಇವನು. ಆಗಾಗ ಟಿವಿಲಿ ನೋಡ್ತಿರುವಾಗ ಹೇಳ್ತಿದ್ದ, ಅಮ್ಮ ಒಮ್ಮೆ ಮೀಟ್ ಮಾಡ್ಸಮ್ಮ, ಸಖತ್ತಾಗಿ ಅಂಕಲ್ ಫೈಟ್ ಮಾಡ್ತಾರೆ, ನಾನು ಅವರನ್ನು ಮಾತಾಡಿಸ್ಬೇಕು ಅಂತ. ನಯನ ಮಾತಿಗೆ, ಹೌದು, ಕೆಲವು ವರ್ಷಗಳ ಹಿಂದೆ ನಮ್ಮ ಮನೇಲೂ ಇದೇ ಸುದ್ದಿ ನಡೀತಾ ಇತ್ತು. ಇವಾಗ ಮರ್ತೇ ಬಿಟ್ಟಿದ್ದಾನೆ ನನ್ನ ಮಗ ಧ್ವನಿಗೂಡಿಸಿದ್ಲು. ಇದೆಂಥ ಕಾಫಿ ಶಾಪ್, ನಮ್ಮನ್ನು ಬಿಟ್ಟರೆ ಒಬ್ಬರಿಲ್ಲ. ಪೂಜಾ ಮಾತಿಗೆ, ಹೇ ಸುಮ್ಮನೆ ತಿನ್ನೆ, ನಿನ್ನದು ಎಲ್ಲದರಲ್ಲೂ ಅನುಮಾನವೆಂದ ನಿರು. ಅಷ್ಟರಲ್ಲಿ ಬಂದ ಆಕಾಶ್ ಕೂಡ. ದೂರದಲ್ಲಿ ನಿಂತ ನತಾಲಿಯಾ ಕೈ ಸನ್ನೆ ಮಾಡಿದ್ಲು. ಗೆಳೆಯರೆಲ್ಲ ಹೋಗುವವರೆಗೂ ನೆಮ್ಮದಿಯಾಗಿ ಹರಟೆ ಹೊಡೆದುಕೊಂಡಿದ್ರು. ಆದರೆ ಅಪ್ಪಿತಪ್ಪಿಯೂ ಆಕಾಶ್ನ ಮಾತ್ರ ಮಾತನಾಡಿಸಿರಲಿಲ್ಲ ಸಾಮ್ರಾಟ್. ಅಲ್ಲಿವರೆಗೂ ಯಾವ ಕಸ್ಟಮರ್ ಬರದೇ ಇದ್ದದ್ದು ಆಶ್ಚರ್ಯವಾಗಿತ್ತಾದರೂ ಸೆಲ್ಫಿ ತೆಗೆದುಕೊಂಡು ಅಂದಿನ ಕಾರ್ಯಕ್ರಮ ಮುಕ್ತಾಯಗೊಳಿಸಿದ್ರು. ಎಲ್ಲರೂ ಹೋದ ಬಳಿಕ ನತಾಲಿಯಾ ಬಂದವಳು, ತೊಂದರೆ ಇಲ್ಲ ಸರ್, ನಿನ್ನ ಯಾವುದೇ ಗೆಳೆಯರಿಗೆ ಕಣ್ಣು ಮಿಟುಕಿಸಿದ್ಲು. Thanks, Natalia ಅಲ್ವಾ, ಹೇಳಿದ ಕೆಲಸ ಪರ್ಫೆಕ್ಟಾಗಿ ಮಾಡ್ತಾಳೆ ಹೇಳಿದ್ದ. ತನ್ನಿಂದ ತನ್ನ ಗೆಳೆಯರಿಗೆ ಯಾರಿಂದಲೂ ತೊಂದರೆ ಆಗಬಾರದೆಂದು ಅಂದು ಅಷ್ಟು ಟೈಮ್ ಅವರು ಮಾತ್ರ ಅಲ್ಲಿರುವಂತೆ ಅಡ್ಜಸ್ಟ್ ಮಾಡಿದ್ದ ಸಾಮ್ರಾಟ್ ಮತ್ತು ನತಾಲಿಯಾ.
ವಿಜಯ್, ನಿನಗೆ ನಾನೊಂದು ವಿಷಯ ಹೇಳಬೇಕು. ಈ ಹೃದಯ ಇದ್ದಾಳಲ್ಲ, ನತಾಲಿಯ ಕಡೆ ಒಂದು ಲುಕ್ ನೀಡಿದ. ತನ್ನ ಹೆಂಡತಿಯನ್ನ ಇದ್ದಾಳಲ್ಲ ಅಂದ್ಲಲ್ಲ ಎಂದು. ಸ್ವಾಮಿ, ನಾವು ನಿನ್ನ ಹೆಂಡತಿ ಹೃದಯ ಬಗ್ಗೆ ಅಲ್ಲ ಹೇಳಿದ್ದು, ನಿನ್ನ ಫ್ರೆಂಡ್ ಹೆಂಡತಿ ಹೃದಯ ಬಗ್ಗೆ. ಎತ್ತಲು ನೋಡಿದವನು ಅವಳ ಕಡೆ ಸರಕ್ಕನೆ ತಿರುಗಿದ ಸಾಮ್ರಾಟ್. ನನ್ನ ಫ್ರೆಂಡ್ ಹೆಂಡತಿ ಯಾರು? ಹೃದಯ ಯಾರು? ಸರಿಯಾಗಿ ಬೊಗಳು. ಮೊದಲೇ ನನ್ನ ತಲೆ ಎರಡು ಭಾಗವಾಗಿದೆ. ಟೆನ್ಷನ್ ಅವನ ಮುಖದಲ್ಲಿ ಕಂಡವಳು, ಎಲ್ಲೋ ಮತ್ತೆ ರಕ್ತನೇ ಬರ್ತಿಲ್ಲ, ಒಂದೇ ತಲೆ ಕಾಣ್ತಿದೆ. ಅವನ ತಲೆಯಲ್ಲಿ ಭಾಗವಾದ ಗಾಯವನ್ನು ಹುಡುಕುವ ನಾಟಕ ಮಾಡಿದ್ಲು. ನತಾ, ಸ್ಟಾಪ್, ನಿನ್ನ ಕೆಟ್ಟ ಕಾಮಿಡಿಗೆ ನಗುವ ಮೂಡಿಲ್ಲ. ಈ ಇನ್ನೊಂದು ಹೃದಯ ಯಾರು ಹೇಳು, ಸ್ವಲ್ಪ ಸಮಾಧಾನಗೊಂಡು ಕೇಳಿದ್ದ. ನಿನ್ನ ಫ್ರೆಂಡ್ ಕ್ಷಮ್ನ ಹೆಂಡತಿ ಅನ್ನೋದಕ್ಕಿಂತ ಗರ್ಲ್ ಫ್ರೆಂಡ್ ಅಂದರೆ ತಪ್ಪಿಲ್ಲ, ಯಾಕಂದರೆ ಅವ್ರಿಗೆ ಮದುವೆ ಆಗಿರಲಿಲ್ಲ, ಆದರೆ ಗಂಡ ಹೆಂಡತಿಗಿಂತ ಕಡಿಮೆ ಏನಿರಲಿಲ್ಲ. ಅವಳ ಮಾತಿಗೆ ದಂಗಾಗಿ ಬಿಟ್ಟಿದ್ದ ಸಾಮ್ರಾಟ್. ಏನು ಹೇಳ್ತಿದ್ಯಾ ನತಾ? ಅವಳೆಡೆ ಒಂದು ಆಶ್ಚರ್ಯದ ನೋಟ ಬೀರಿ ಕೇಳಿದ್ದ. ಸತ್ಯವನ್ನೇ ಹೇಳ್ತಿದ್ದೀನಿ, ಸತ್ಯವನ್ನಲ್ಲದೆ ಬೇರೇನೂ ಹೇಳೋದಿಲ್ಲ. ಕೈ ಮುಂದೆ ಮಾಡಿ ನ್ಯಾಯಾಲಯದಲ್ಲಿ ಹೇಳುವಂತೆ ಹೇಳಿದವಳ ಮಾತಿಗೆ, ನನಗೆ ಕೋಪ ಬಂದರೆ ಹುಡುಗಿ ಅಂತನೂ ನೋಡದೆ ಈ ಪಾಟ್ ತಗೊಂಡು ತಲೆ ಹೊಡೆದ್ಬಿಡ್ತೀನಿ, ಸರಿಯಾಗಿ ಅರ್ಥ ಆಗುವಂತೆ ಹೇಳು. ಪಕ್ಕದಲ್ಲಿದ್ದ ಹೂವಿನ ಪಾಟ್ ಕೈನಲ್ಲಿಡಿದ. ಕ್ಷಮ್ ಸಾವಿಗೆ ಕಾರಣರಾದವರನ್ನು ನಾನು ಆಗಲೇ ಇಲ್ಲವಾಗಿಸಿದ್ದೀನಿ, ಮತ್ತು ಇವಳು ಹೇಗೆ ಕ್ಷಮ್ಗೆ ಪರಿಚಯ? ಇವಳು ಪೃಥ್ವಿ ಅಂದರೆ ಆ ಪಾಶ ಹುಡುಗಿ ಅಲ್ವಾ? ಪಾಶ ಹುಡುಗಿನೇ ಕಾಲಕ್ರಮೇಣ ಕ್ಷಮ್ ಹುಡುಗಿಯಾಗಿ ಬದಲಾದದ್ದು. ಅವಳ ಮಾತಿಗೆ ಮತ್ತೆ ಓರೆ ಕಣ್ಣಲ್ಲಿ ಕೋಪದಲ್ಲಿ ನೋಡಿದ್ದ. ನೀನೇನು ಲುಕ್ಕೆಲ್ಲ ಕೊಡೋದು? ಏನು ಎಲ್ಲ ವಿಷಯ ಒಂದೇ ವರ್ಡ್ನಲ್ಲಿ ಹೇಳೋಕ್ಕಾಗತ್ತಾ? ಹೇಳೋವರೆಗೂ ಸಮಾಧಾನವಾಗಿರು. ಎಷ್ಟೋ ನನಗೆ ಹೇಳೋರು ಕೇಳೋರು ಇಲ್ಲ ಅಂತ ಎಲ್ಲರೂ ಬೈಯೋದಲ್ಲ. ಅನಾಥರಿಗೂ ಒಂದು ಮನಸ್ಸಿದೆ. ನಾವು ಬೋಲ್ಡಾಗಿ ಇದ್ದ ಮಾತ್ರಕ್ಕೆ ನಮಗೇನು ಭಾವನೆಗಳಿಲ್ವಾ? ನೀನು ಬೇಡ, ನಿನ್ನ ಹೆಲ್ಪು ಬೇಡ. ನಾನು ಅಜಯ್ ಇಬ್ಬರು ಮ್ಯಾನೇಜ್ ಮಾಡ್ಕೋತೀವಿ ಹೇಳಿ ಅಲ್ಲಿಂದ ಬಿರಬಿರನೆ ಹೊರಟು ಬಿಟ್ಲು. ಹೇ ನತಾ, ನಿಂತ್ಕೊಳ್ಳೆ. ಅವಳ ಬಳಿ ಇವನು ದೊಡ್ಡ ದೊಡ್ಡ ಹೆಜ್ಜೆ ಹಾಕಿದ್ದ. ಮತ್ತೆ ಹೀಗೆ ಅನಾಥೆ ಅಂದರೆ ಕೆನ್ನೆಗ್ರೇಡು ಬಾರಿಸ್ಬಿಡ್ತೀನಿ, ಜೋರು ಮಾಡಿದ್ದ ಸಾಮ್ರಾಟ್. ಬಾರ್ಸು, ಹೇಗಿದ್ರೂ ನಾನು ನಿನ್ನ ಪ್ರಶ್ನೆ ಮಾಡೋಲ್ಲ, ನನ್ನ ಬಿಟ್ಟರೆ ಪ್ರಶ್ನೆ ಮಾಡೋರು ನನಗ್ಯಾರೂ ಇಲ್ವೋ? ಅವಳ ಮುಖದಲ್ಲಿ ಕೋಪವಿತ್ತೇ ವಿನಃ ಅಳುವಿನ ಯಾವ ಸೂಚನೆಯೂ ಇರಲಿಲ್ಲ. ಮಾತನಾಡುವಾಗಲೇ ಗಾಡಿ ಶುರು ಮಾಡಿ ಹೋಗಿಯೇ ಬಿಟ್ಲು. ಇವಳಿಗೇನಾಯ್ತು ಅಂತ ಯೋಚಿಸುವಾಗಲೇ ಹೆಂಡತಿಯಿಂದ ಕರೆ. ಹೃದಯಾಳ ಹೆಸರನ್ನು ನೋಡಿ ಖುಷಿಯಿಂದ ಕರೆ ಸ್ವೀಕರಿಸಿದ್ರೆ ಅತ್ತಲಿಂದ ಮಾತನಾಡಿದ್ದು ಮುದ್ದಿನ ಮಗಳು. ಪಪ್ಪ, ಊಟಕ್ಕೆ ಮನೆಗೆ ಬರೋಲ್ವಾ? ನಾವೆಲ್ಲ ಕಾಯ್ತಾ ಇದ್ದೀವಿ. ಇದ್ದ ಉತ್ಸಾಹ ಕ್ಷಣದಲ್ಲೇ ಇಳಿದು ಹೋಯಿತು. ಅವಳು ಮಾತನಾಡುವುದಿಲ್ಲ ಎನ್ನುವುದು ಸ್ಪಷ್ಟವಾಯಿತು ಸಾಮ್ರಾಟ್ನಿಗೆ. ಇತ್ತ ಹೋಗುತ್ತಿದ್ದ ನತಾಲಿಯಾ, ಮತ್ತೊಂದು ಕಡೆ ಮುನಿಸಿಕೊಂಡು ದೂರವಿರುವ ಪತ್ನಿ, ಇನ್ನೊಂದು ಕಡೆ ಫ್ರೆಂಡ್ ಹೆಂಡತಿ ಕಮ್ ಗರ್ಲ್ ಫ್ರೆಂಡ್ ಹೃದಯ.
ಒಟ್ನಲ್ಲಿ ಈ ಮೂರು ಹೆಣ್ಮಕ್ಳು ಅವನಿಗೆ ವಿಚಿತ್ರವಾಗಿ ಗೋಚರಿಸಿದರು ಒಮ್ಮೆಯೇ. ಹಾಂ, ಬರ್ತೀನಿ ಮಗಳೇ, 10 ನಿಮಿಷವೆಂದ. ಎಲ್ಲಿದ್ದೀರಾ ಪಪ್ಪ? ಅನು ಮಾತಿಗೆ ಇಲ್ಲೇ ಫ್ರೆಂಡ್ ಜೊತೆಗೆ ಕಾಫಿಗೆ ಬಂದಿದ್ದೆ, ಬರ್ತೀನಿ ಅವನೆಂದ. ಯಾವ ಫ್ರೆಂಡ್ ಪಪ್ಪ? ಅದ್ವಿ ಮಾತಿಗೆ ನನ್ನ ಓಲ್ಡ್ ಫ್ರೆಂಡ್ಸ್. ಯಾಕ್ರೋ ಬರ್ತೀನಂದೆ ಅಲ್ವಾ? ಓಲ್ಡ್ ಫ್ರೆಂಡ್ಸ್ ಅಂದರೆ ಅವ್ರ ನೇಮ್ ಪಪ್ಪ? ಮಕ್ಕಳ ಮಾತಿಗೆ ಕೊಂಚ ಬೇಸರವಾದರೂ ಇದು ಮಕ್ಕಳ ಪ್ರಶ್ನೆಯೇ ಅಲ್ಲ ಎನ್ನುವುದು ಕ್ಷಣದಲ್ಲಿ ಅವನ ತಲೆ ಹೊಕ್ಕಿತು. ಒಂದು ಹಾಯಾದ ಮುಗುಳ್ನಗು ಬೀರಿದ್ದ ಹೆಂಡತಿಯ ಈ ಪರಿಗೆ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ.